ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ನಿಜಕ್ಕೂ ನಾವು ಪೊಲೀಸರಿಗೆ ಗೌರವ ಕೊಡುವುದು ನಮ್ಮ ನಿಮ್ಮ ಎಲ್ಲರ ಕರ್ತವ್ಯ. ಅದನ್ನ ನಾನು ಏಕೆ ಹೇಳ್ತಾ ಇದ್ರೆ, ಅವರು ಸ್ವತಃ ತಮ್ಮ ಒಂದು ಕರ್ತವ್ಯದ ಕರ್ತವ್ಯದಲ್ಲಿದ್ದುಕೊಂಡು ಸಹ ಸಾಮಾಜಿಕ ಸೇವೆ ಮಾಡೋದನ್ನಂತೂ ತಾವು ಹಲವಾರು ಕಡೆ ನೋಡಬಹುದು. ಇಂಥದೇ ಕೆಲಸಗಳನ್ನು ಸುಮಾರು ಬಾರಿ ನಮ್ಮ ಬೀದರ್ ಜಿಲ್ಲೆಯ ಪೊಲೀಸ್ ಇಲಾಖೆಯ ಬೀದರ್ ನಗರ ಪೊಲೀಸ್ ಸ್ಟೇಷನ್ನ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ತಸ್ಲಿಮಾ ಮೇಡಮ್ ಅವರು ಸಹ ಒಂದು ಅದೇ ಮಾದರಿಯಲ್ಲಿ ಬೀದರ್ ಜನರ ಮನ ಮನಸ್ಸನ್ನು ಗೆದ್ದಿರುತ್ತಾರೆ. ಏಕೆಂದ್ರೆ ನಿನ್ನೆ ಮೀರಾಗಂಜ್ ರಸ್ತೆ ಬಳಿ ಒಂದು ಘಟನೆ, ಆ ಘಟನೆ ಮೂರು ಜನ ಆ ಘಟನೆಯಲ್ಲಿ ಗಂಭೀರ ಗಾಯಗೊಂಡಿರ್ತಾರೆ. ಅವರನ್ನು ಸ್ವತಃ ಅವರ ಒಂದು ಜೀಪಿನಲ್ಲಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಅವರಿಗೆ ಚಿಕಿತ್ಸೆ ಕೊಡುವೆ ಕೊಡಿಸುವಲ್ಲಿ ಒಂದು ಮಾನವೀಯತೆ ಮೆರೆದಿದ್ದಾರೆ. ಅಂಥದನ್ನು ಕಂಡ್ರೆ ನಿಜಕ್ಕೂ, ಯಾಕಂದ್ರೆ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಅಂತ ನಾವು ಹೇಳಬಹುದು. ನಮ್ಮ V D thirty five news ವತಿಯಿಂದ ಮೇಡಮ್ ತಸ್ಲಿಮಾ ಮೇಡಮ್ ಅವರಿಗೆ ತುಂಬಾ ತುಂಬಾ ಹೃದಯಪೂರ್ವಕ ಧನ್ಯವಾದಗಳು.
ಅಣ್ಣ, ಅದು ಸರ್, ಅದಂತ ಹೇಳ್ರಿ, ಅಲ್ಲೇ ಗ- ಗಾಡಿ ಜೀಪ್ನಾಗ ಎಂಟ್ರಿ.
ಜಲ್ದಿ ಕೂಡ್ರಿ, ತೆಗೀರಿ ಜಲ್ದಿ. ಏನ್ ನಡು ಬಂತ್ರಿ ಇವ್ರಿಗೆ? ಮಾತಾಡ್ರಿ ಮಾತಾಡ್ರಿ.
ಹಾಂ ರೀ, ಅವ್ರೇ ಅವ್ರಿ. ಹಾಂ, ಅವರು.